ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಡೀ ಜಗತ್ತು ಬೆಚ್ಚಿ ಬೀಳಿಸುವಂತಹ, ಮುಂದೇನಾಗುತ್ತೋ ಎಂಬ ಕುತೂಹಲ ಕೆರಳಿಸುವಂತಹ ಒಂದು ದೊಡ್ಡ ಘಟನೆ ನಡೆದಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 50ಕ್ಕೂ ಹೆಚ್ಚು ಮುಸ್ಲಿಂ ರಾಷ್ಟ್ರಗಳು ಒಂದೇ ವೇದಿಕೆಯಲ್ಲಿ ಸೇರಿವೆ. ಕಾರಣ ಏನ್ ಗೊತ್ತಾ? ಇಸ್ರೇಲ್. ಹೌದು, ಇಸ್ರೇಲ್ ವಿರುದ್ಧ ಒಂದು ದೊಡ್ಡ ಹಿಂದೆಂದೂ ಕಾಣದಂತಹ ದೈತ್ಯ ಕಾರ್ಯಾಚರಣೆಗೆ ಸಿದ್ಧತೆಗಳು ಶುರುವಾಗಿವೆ. ಇಡೀ ಅರಬ್ ಜಗತ್ತು ಒಂದಾಗಿದೆ. ಇವರ ಈ ಒಗ್ಗಟ್ಟಿನ ಹಿಂದೆ ಒಂದು ಭಯಾನಕ ಪ್ಲಾನ್ ಕೂಡ ಇದೆ. ಅಷ್ಟಕ್ಕೂ ಕತಾರ್ನಲ್ಲಿ ನಡೆದ ಆ ರಹಸ್ಯ ಸಭೆಯಲ್ಲಿ ಏನಾಯ್ತು? ಎಲ್ಲಾ ದೇಶಗಳ ನಾಯಕರು ಸೇರಿ ತೆಗೆದುಕೊಂಡ ಆ ನಿರ್ಧಾರವಾದ್ರೂ ಏನು? ಅಮೆರಿಕದ ಸಂಪೂರ್ಣ ಬೆಂಬಲವಿರುವ ಇಸ್ರೇಲ್ ಈಗ ಏನು ಮಾಡುತ್ತೆ? ಇಸ್ರೇಲ್ ಪ್ರಧಾನಿ ನೇತನ್ಯಾಹು ಅವರ ಮುಂದಿನ ನಡೆ ಏನಿರಬಹುದು? ಎಲ್ಲಕ್ಕಿಂತ ಮುಖ್ಯವಾಗಿ ಈ ಇಡೀ ಗೊಂದಲದ ನಡುವೆ ಡೊನಾಲ್ಡ್ ಟ್ರಂಪ್ ಅವರ ಪಾತ್ರವೇನು? ಅವರ ಎಂಟ್ರಿಯಿಂದ ಇಡೀ ಆಟದ ದಿಕ್ಕೆ ಬದಲಾಗುತ್ತಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಇಡೀ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಇಡೀ ಮಹಾ ಒಕ್ಕೂಟಕ್ಕೆ ಕಾರಣವಾಗಿದ್ದು ಒಂದೇ ಒಂದು ದಾಳಿ. ಇಸ್ರೇಲ್ನ ಮೊಸಾದ್ ಏಜೆಂಟರು ಕತಾರ್ನ ರಾಜಧಾನಿ ದೋಹಾದಲ್ಲಿ ಒಂದು ಸೀಕ್ರೆಟ್ ಆಪರೇಷನ್ ಅನ್ನ ನಡೆಸ್ತಾರೆ. ಅವರ ಟಾರ್ಗೆಟ್ ಆಗಿದ್ದು ಹಮಾಸ್ ಉಗ್ರ ಸಂಘಟನೆಯ ಕೆಲವು ದೊಡ್ಡ ನಾಯಕರು. ಇಲ್ಲಿಯವರೆಗೂ ಇದು ಸಾಮಾನ್ಯ ಸುದ್ದಿ ಅನ್ನಿಸಬಹುದು, ಆದ್ರೆ ಇಲ್ಲೇ ನೋಡಿ ಅಸಲಿ ಟ್ವಿಸ್ಟ್ ಇರೋದು. ಇದೇ ಕತಾರ್ ಅಮೆರಿಕದ ಮಾತಿನ ಮೇಲೆ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಶಾಂತಿ ಮಾತುಕತೆ, ಒತ್ತೆಯಾಳುಗಳ ಬಿಡುಗಡೆಗೆ ಮಧ್ಯಸ್ಥಿಕೆಯನ್ನ ವಹಿಸಿತ್ತು. ಅಂದ್ರೆ ಒಂದು ಕಡೆ ಮಾತುಕತೆಯ ನಾಟಕ ಆಡ್ತಾ ಇನ್ನೊಂದು ಕಡೆ ಯಾರು ಮಾತುಕತೆಗೆ ವೇದಿಕೆ ಕಲ್ಪಿಸಿದ್ರೋ ಅವರ ದೇಶದ ನೆಲದ ಮೇಲೆಯೇ ಇಸ್ರೇಲ್ ದಾಳಿ ಮಾಡಿದೆ. ಇದು ಕತಾರ್ ದೇಶಕ್ಕೆ ಮಾಡಿದ ನೇರ ಅವಮಾನ. ನಮ್ಮ ನೆಲಕ್ಕೆ ಬಂದು ನಮ್ಮ ಅತಿಥಿಗಳ ಮೇಲೆ ದಾಳಿ ಮಾಡುವಷ್ಟು ಧೈರ್ಯವೇ ಅಂತ ಕತಾರ್ ಕೆಂಡಾಮಂಡಲವಾಯಿತು. ಈ ದಾಳಿಯಿಂದ ಕತಾರ್ನ Amir Sheikh Tamim bin Hamad Al Thani ಅವರಿಗೆ ವಿಪರೀತ ಕೋಪ ಬಂತು. ಅವರು ತಕ್ಷಣವೇ ಒಂದು ನಿರ್ಧಾರಕ್ಕೆ ಬಂದ್ರು. ಇದು ಕೇವಲ ಕತಾರ್ ಮೇಲಿನ ದಾಳಿಯಲ್ಲ, ಇದು ಇಡೀ ಮುಸ್ಲಿಂ ಜಗತ್ತಿಗೆ ಇಸ್ರೇಲ್ ಕೊಟ್ಟಿರುವ ಎಚ್ಚರಿಕೆ ಅಂತ ಅವರು ಭಾವಿಸಿದ್ರು. ತಕ್ಷಣವೇ ಜಗತ್ತಿನ ಎಲ್ಲಾ ಪ್ರಮುಖ ಮುಸ್ಲಿಂ ರಾಷ್ಟ್ರಗಳಿಗೆ ಒಂದು ತುರ್ತು ಸಂದೇಶವನ್ನ ರವಾನಿಸಿದ್ರು. ನೋಡಿ, ಇವತ್ತು ನಮ್ಮ ಮೇಲೆ ದಾಳಿಯಾಗಿದೆ, ನಾವೆಲ್ಲ ಒಂದಾಗದೆ ಹೋದ್ರೆ ನಾಳೆ ನಿಮ್ಮ ಸರದಿ, ನಿಮ್ಮ ದೇಶದ ಮೇಲೂ ಇಸ್ರೇಲ್ ಇದೇ ದಾಳಿಯನ್ನ ಮಾಡಬಹುದು, ತಕ್ಷಣ ದೋಹಾಗೆ ಬನ್ನಿ, ನಾವೆಲ್ಲರೂ ಒಟ್ಟಿಗೆ ಸೇರಿ ಮಾತಾಡಬೇಕು ಅಂತ ಕರೆಯನ್ನ ಕೊಡ್ತಾರೆ. ಈ ಒಂದೇ ಒಂದು ಕರೆಗೆ ಒಗ್ಗಟ್ಟು ಅರಬ್ ಲೀಗ್ ಮತ್ತು OIC ಅಂದ್ರೆ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ ಸದಸ್ಯ ರಾಷ್ಟ್ರಗಳ 50ಕ್ಕೂ ಹೆಚ್ಚು ದೇಶಗಳ ರಾಷ್ಟ್ರಾಧ್ಯಕ್ಷರು, ವಿದೇಶಾಂಗ ಸಚಿವರು, ಸೇನಾ ಮುಖ್ಯಸ್ಥರು ದೋಹಾದ ಕಡೆ ದೌಡಾಯಿಸಿದ್ರು. ಇಡೀ ಜಗತ್ತು ಈ ಬೆಳವಣಿಗೆಯನ್ನ ಅಚ್ಚರಿಯಿಂದ ನೋಡ್ತಾಗಿತ್ತು. ದೋಹಾದಲ್ಲಿ ನಡೆದ ಆ ಮಹಾಸಭೆಯಲ್ಲಿ ಪ್ರತಿಯೊಬ್ಬ ನಾಯಕನ ಮಾತಿನಲ್ಲೂ ಒಂದೇ ಧ್ವನಿಗಿತ್ತು: ಇಸ್ರೇಲ್ನ ಅಟ್ಟಹಾಸವನ್ನ ನಿಲ್ಲಿಸಲೇಬೇಕು, ಇದು ಅತಿಯಾಯಿತು. ಎಲ್ಲರೂ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡ್ರು. ಆಗಲೇ ಸಭೆಯಲ್ಲಿ ಒಂದು ಮಹತ್ವದ ಪ್ರಸ್ತಾಪ ಮುಂದೆ ಬಂತು ನೋಡಿ. ಅದೇ ಜಾಯಿಂಟ್ ಟಾಸ್ಕ್ ಫೋರ್ಸ್ ಅಥವಾ ಒಂದು ರೀತಿಯ ಅರಬ್ ನ್ಯಾಟೋ ರಚಿಸೋದು.
ಏನಿದು ಅರಬ್ ನ್ಯಾಟೋ? ನ್ಯಾಟೋ ಬಗ್ಗೆ ನಿಮಗೆ ಗೊತ್ತಿರಬಹುದು. ಅದೊಂದು ಮಿಲಿಟರಿ ಒಕ್ಕೂಟ. ಅದರ ಸದಸ್ಯ ರಾಷ್ಟ್ರಗಳಲ್ಲಿ ಯಾವುದಾದರೂ ಒಂದರ ಮೇಲೆ ದಾಳಿಯಾದರೆ ಉಳಿದ ಎಲ್ಲಾ ದೇಶಗಳು ಸೇರಿ ಆ ದಾಳಿಯನ್ನ ತಮ್ಮ ಮೇಲಿನ ದಾಳಿಯಂತ ಪರಿಗಣಿಸಿ ತಿರುಗಿ ಬೀಳ್ತವೆ. ಅದೇ ರೀತಿ ಇನ್ನು ಮುಂದೆ ಇಸ್ರೇಲ್ ನಮ್ಮ 50 ದೇಶಗಳಲ್ಲಿ ಯಾರ ಮೇಲಾದರೂ ದಾಳಿ ಮಾಡಿದ್ರೆ ನಾವೆಲ್ಲರೂ ಸೇರಿ ಇಸ್ರೇಲ್ ಮೇಲೆ ಮುಗಿಬೀಳ್ಬೇಕು, ಒಟ್ಟಾಗಿ ಯುದ್ಧವನ್ನ ಸಾರಬೇಕು ಅನ್ನೋದು ಈ ಅರಬ್ ನ್ಯಾಟೋ ಪರಿಕಲ್ಪನೆಯ ಮುಖ್ಯ ಉದ್ದೇಶವಾಗಿತ್ತು. ಈ ಪ್ರಸ್ತಾಪಕ್ಕೆ ಸಭೆಯಲ್ಲಿದ್ದ ಬಹುತೇಕ ಎಲ್ಲಾ ದೇಶಗಳು ಸಮ್ಮತಿಯನ್ನ ಸೂಚಿಸಿದ್ವು ಅಂತ ಹೇಳಲಾಗ್ತಾಗಿದೆ. ಇದು ಇಸ್ರೇಲ್ಗೆ ನೇರವಾಗಿ ಕೊಟ್ಟ ಯುದ್ಧದ ಎಚ್ಚರಿಕೆಯಾಗಿತ್ತು. ಇತ್ತ ದೋಹಾದಲ್ಲಿ ಮುಸ್ಲಿಂ ರಾಷ್ಟ್ರಗಳು ಇಸ್ರೇಲ್ ವಿರುದ್ಧ ಯುದ್ಧದ ಯೋಜನೆಯನ್ನ ರೂಪಿಸ್ತಾಗಿದ್ರೆ, ಆತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಏನು ಮಾಡ್ತಾಗಿದ್ರು ಗೊತ್ತಾ? ಅವರು ಸುಮ್ಮನೆ ಕೂತಿರ್ಲಿಲ್ಲ ಸ್ನೇಹಿತರೆ. ಅವರು ಜಗತ್ತಿಗೆ ತಮ್ಮ ಶಕ್ತಿಯನ್ನ ತೋರಿಸ್ತಾಗಿದ್ರು. ದೋಹಾದಲ್ಲಿ ಸಭೆ ನಡೀತಾಗಿರುವಾಗಲೇ ಅಮೆರಿಕದ ಪ್ರಭಾವಿ ಸೆನೆಟರ್ ಮಾರ್ಕೋ ರೂಬಿಯೋ ಇಸ್ರೇಲ್ಗೆ ಭೇಟಿಯನ್ನ ನೀಡಿದ್ರು. ನೇತನ್ಯಾಹು ಮತ್ತು ರೂಬಿಯೋ ಜೊತೆಗೂಡಿ ಜೆರುಸಲೇಂನ ಪವಿತ್ರ ವೆಸ್ಟರ್ನ್ ವಾಲ್ಗೆ ಭೇಟಿಯನ್ನ ನೀಡಿ ಇಡೀ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶವನ್ನ ಕೊಟ್ರು. ಆ ಸಂದೇಶ ಏನಂದ್ರೆ, ನೋಡಿ, ಜಗತ್ತಿನ ದೊಡ್ಡಣ್ಣ ಅಮೆರಿಕ ನಮ್ಮ ಜೊತೆಗಿದೆ, ನಮಗೆ ಯಾರ ಭಯವೂ ಇಲ್ಲ, ಅಮೆರಿಕಕ್ಕೆ ನಮ್ಮಂತಹ ಉತ್ತಮ ಸ್ನೇಹಿತರಿಲ್ಲ, ನಮಗೆ ಅವರಿಗಿಂತ ಉತ್ತಮ ಸ್ನೇಹಿತರಿಲ್ಲ, ನಮ್ಮಿಬ್ಬರ ಉದ್ದೇಶ ಒಂದೇ, ಹಮಾಸ್ನ ನಾಶ ಅಂತ ಬಹಿರಂಗವಾಗಿಯೇ ಘೋಷಣೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲ, ನೇತನ್ಯಾಹು ಒಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಮೆಲ್ಲರ ಜೇಬಿನಲ್ಲಿರುವ ಮೊಬೈಲ್ ಫೋನ್ಗಳಲ್ಲಿ ಇಸ್ರೇಲ್ ಇದೆ, ಅದರಲ್ಲಿರುವ ಚಿಪ್ಗಳನ್ನ ಕಂಡುಹಿಡಿದಿದ್ದು ನಾವೇ, ತಂತ್ರಜ್ಞಾನದಲ್ಲಿ ನಮ್ಮನ್ನ ಮೀರಿಸೋರು ಯಾರೂ ಇಲ್ಲ ಅಂತ ಹೇಳುವ ಮೂಲಕ ತಮ್ಮ ತಾಂತ್ರಿಕ ಶಕ್ತಿಯ ಬಗ್ಗೆಯೂ ಜಗತ್ತಿಗೆ ನೆನಪಿಸಿದ್ರು. ಕತಾರ್ ದೋಹಾ ಸಭೆಯಲ್ಲಿ ಎಲ್ಲ ಮುಸ್ಲಿಂ ರಾಷ್ಟ್ರಗಳ ಮುಂದೆ ಒಂದು ಆಘಾತಕಾರಿ ವಿಷಯವನ್ನ ತೆರೆದಿಟ್ರು. ಸ್ನೇಹಿತರೆ, ಇಸ್ರೇಲ್ನ ಗುರಿ ಕೇವಲ ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಳ್ಳೋದಲ್ಲ, ಅವರದೊಂದು ದೊಡ್ಡ ಮತ್ತು ಭಯಾನಕ ಕನಸಿದೆ, ಅದುವೇ ಗ್ರೇಟರ್ ಇಸ್ರೇಲ್ ನಿರ್ಮಾಣ ಮಾಡೋದು ಅಂತ ಎಚ್ಚರಿಸ್ತು. ಏನಿದು ಗ್ರೇಟರ್ ಇಸ್ರೇಲ್? ಇದು ಅಖಂಡ ಇಸ್ರೇಲ್ನ ಪರಿಕಲ್ಪನೆ ಸ್ನೇಹಿತರೆ. ಅವರ ನಂಬಿಕೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಇಸ್ರೇಲ್ ಸಾಮ್ರಾಜ್ಯವು ಇವತ್ತಿನ Jordan, Lebanon, Syria, Iraq, Egypt ಮತ್ತು ಸೌದಿ ಅರೇಬಿಯಾದ ಕೆಲವು ಭಾಗಗಳವರೆಗೂ ಹಬ್ಬಿತ್ತು. ಆ ಎಲ್ಲ ಪ್ರದೇಶಗಳನ್ನ ಮತ್ತೆ ವಶಪಡಿಸಿಕೊಂಡು ಒಂದು ಬೃಹತ್ ಇಸ್ರೇಲ್ ಸಾಮ್ರಾಜ್ಯವನ್ನ ಕಟ್ಟೋದು ಅವರ ಗುರಿಯಾಗಿದೆ. ಕತಾರ್ ಈ ನಕ್ಷೆಯನ್ನ ತೋರಿಸಿ, ನೋಡಿ, ಇವತ್ತು ಅವರು ಪ್ಯಾಲೆಸ್ತೀನನ್ನ ಆಕ್ರಮಿಸಿದ್ದಾರೆ, ನಾಳೆ ಜೋರ್ಡಾನ್, ಅದರ ನಂತರ ಸೌದಿ ಅರೇಬಿಯಾ, ಹೀಗೆ ಒಬ್ಬೊಬ್ಬರ ಸರದಿಯೂ ಬರುತ್ತೆ. ನಾವೆಲ್ಲರೂ ಈಗಲೇ ಒಂದಾಗದಿದ್ರೆ ನಮ್ಮ ಅಸ್ತಿತ್ವಕ್ಕೆ ಅಪಾಯವಿದೆ ಎಂಬ ಭಯವನ್ನ ಹುಟ್ಟುಹಾಕ್ತು. ಈ ಗ್ರೇಟರ್ ಇಸ್ರೇಲ್ ಪ್ಲಾನ್ನ ವಿಷಯ ತಿಳಿತಾ ಇದ್ದಂತೆ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಇಸ್ರೇಲ್ ವಿರುದ್ಧ ಮತ್ತಷ್ಟು ಗಟ್ಟಿಯಾಗಿ ನಿಲ್ಲುವ ನಿರ್ಧಾರವನ್ನ ಮಾಡಿದ್ವು.
ಅರಬ್ ದೇಶಗಳೆಲ್ಲ ಹೀಗೆ ಇಸ್ರೇಲ್ ವಿರುದ್ಧ ಒಂದಾಗ್ತಾ ಇರೋದು ಇದೇ ಮೊದಲನೇಲ್ಲ ಸ್ನೇಹಿತರೆ. 1967ರಲ್ಲಿ ಹೀಗೆಯೇ ಈಜಿಪ್ಟ್, ಜೋರ್ಡಾನ್, ಸಿರಿಯಾ, ಇರಾಕ್ ಸೇರಿದಂತೆ ಹಲವು ಅರಬ್ ದೇಶಗಳು ಒಟ್ಟಾಗಿ ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡಿದ್ವು. ಇಸ್ರೇಲ್ ಎಂಬ ದೇಶವೇ ಭೂಪಟದಲ್ಲಿ ಇರಬಾರ್ದು ಅಂತ ಯುದ್ಧವನ್ನ ಸಾರಿದ್ವು. ಆದ್ರೆ ಆಗಿದ್ದೇ ಬೇರೆ. ಕೇವಲ 6 ದಿನಗಳಲ್ಲಿ ಪುಟ್ಟ ರಾಷ್ಟ್ರ ಇಸ್ರೇಲ್ ತನ್ನ ಸುತ್ತುವರೆದಿದ್ದ ಎಲ್ಲಾ ದೈತ್ಯ ಅರಬ್ ದೇಶಗಳನ್ನ ಸೋಲಿಸಿಬಿಟ್ಟಿತ್ತು. ಅಷ್ಟೇ ಅಲ್ಲ, ಈಜಿಪ್ಟ್ನಿಂದ ಸಿನಾಯ್ ಪೆನಿನ್ಸುಲಾ, ಜೋರ್ಡಾನ್ನಿಂದ ವೆಸ್ಟ್ ಬ್ಯಾಂಕ್ ಮತ್ತು ಸಿರಿಯಾದಿಂದ ಗೋಲನ್ ಹೈಟ್ಸ್ನಂತಹ ಪ್ರಮುಖ ಪ್ರದೇಶಗಳನ್ನು ಕಿತ್ಕೊಂಡಿತ್ತು. ಆ ಯುದ್ಧ ಇಡೀ ಅರಬ್ ಜಗತ್ತಿಗೆ ದೊಡ್ಡ ಅವಮಾನವಾಗಿತ್ತು. ಈಗ ಮತ್ತೆ ಅದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗ್ತಾಗಿದೆ. ಆದರೆ ಈ ಬಾರಿ ಪಾಕಿಸ್ತಾನದಂತಹ ಅಣ್ವಸ್ತ್ರ ಹೊಂದಿರುವ ದೇಶ, ಈಜಿಪ್ಟ್ನಂತಹ ದೊಡ್ಡ ಸೇನೆಗಿರುವ ದೇಶಗಳೆಲ್ಲ ಒಂದಾಗಿವೆ. ಹಾಗಾಗಿ ಈ ಬಾರಿ ಇತಿಹಾಸ ಮರುಕಳಿಸುತ್ತದೆಯೋ ಅಥವಾ ಹೊಸ ಇತಿಹಾಸ ಸೃಷ್ಟಿಯಾಗುತ್ತೋ ಅನ್ನೋದನ್ನ ಕಾದು ನೋಡಬೇಕು. ಈ ಎಲ್ಲ ಬೆಳವಣಿಗೆಗಳಿಂದ ಅಮೆರಿಕದ ಪರಿಸ್ಥಿತಿ ಕತ್ತಿ ಮೇಲಿನ ನಡಿಗೆಯಂತಾಗಿದೆ. ಒಂದ್ ಕಡೆ ಇಸ್ರೇಲ್ ಅವರ ಪರಮಾಪ್ತ ಸ್ನೇಹಿತ, ಇನ್ನೊಂದು ಕಡೆ ಕತಾರ್ ಕೂಡ ಅಮೆರಿಕದ ಪ್ರಮುಖ ಮಿತ್ರ ರಾಷ್ಟ್ರ. ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಅತಿದೊಡ್ಡ ಸೇನಾ ನೆಲೆ ಇರೋದೇ ಕತಾರ್ನಲ್ಲಿ. ಹಾಗಾಗಿ ಅಮೆರಿಕ ನೇರವಾಗಿ ಇಸ್ರೇಲ್ ಪರ ನಿಲ್ಲಕ್ಕೂ ಆಗ್ತಾಗಿಲ್ಲ, ಕತಾರನ್ನ ಬಿಟ್ಕೊಡಕ್ಕೂ ಆಗ್ತಾಗಿಲ್ಲ. ಇಸ್ರೇಲ್ ಮಾಡಿದ್ದು ತಪ್ಪು ಅಂತ ಹೇಳುವ ಧೈರ್ಯವೂ ಇಲ್ಲ, ಮುಸ್ಲಿಂ ರಾಷ್ಟ್ರಗಳ ಒಕ್ಕೂಟವನ್ನ ಎದುರು ಹಾಕೊಳ್ಳುವ ಶಕ್ತಿಯೂ ಇಲ್ಲ. ಈಗ ಬರೋಣ ನಮ್ಮ ವಿಡಿಯೋದ ಪ್ರಮುಖ ಪ್ರಶ್ನೆಗೆ, ಡೊನಾಲ್ಡ್ ಟ್ರಂಪ್ ಈಗ ಏನು ಮಾಡ್ತಾರೆ? ಸ್ನೇಹಿತರೆ, ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಇಸ್ರೇಲ್ ಕತಾರ್ ಮೇಲೆ ದಾಳಿ ಮಾಡಿ ತಪ್ಪು ಮಾಡಿದೆ, ಕತಾರ್ ನಮ್ಮ ಎಷ್ಟು ದೊಡ್ಡ ಮಿತ್ರ ರಾಷ್ಟ್ರ ಎಂಬುದು ಅವರಿಗೆ ತಿಳಿದಿಲ್ಲ ಅಂತ ಹೇಳಿದ್ರು. ಟ್ರಂಪ್ ಅವರ ನೀತಿಗಳು ಯಾವಾಗಲೂ ಅನಿರೀಕ್ಷಿತ. ಅವರು ಇಸ್ರೇಲ್ನ ಕಟ್ಟ ಬೆಂಬಲಿಗರಾಗಿದ್ರೂ ಕೂಡ ಅರಬ್ ದೇಶಗಳ ಜೊತೆ, ವಿಶೇಷವಾಗಿ ಸೌದಿ ಅರೇಬಿಯಾ ಮತ್ತು ಕತಾರ್ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಈಗ ಡೊನಾಲ್ಡ್ ಟ್ರಂಪ್ ಈ ಎರಡೂ ಬಣಗಳ ನಡುವೆ ಒಂದು ದೊಡ್ಡ ಡೀಲ್ ಅನ್ನ ಕುದುರಿಸಿ ಎಲ್ಲರನ್ನೂ ಅಚ್ಚರಿಗೊಳಿಸಬಹುದು ಅಥವಾ ಇಡೀ ಆಟವನ್ನೇ ಉಲ್ಟಾ ಮಾಡಿ ಜಗತ್ತಿಗೆ ಶಾಕ್ ಕೂಡ ಕೊಡಬಹುದು. ಟ್ರಂಪ್ ಫ್ಯಾಕ್ಟರ್ ಈ ಬಿಕ್ಕಟ್ಟಿನಲ್ಲಿ ಅತ್ಯಂತ ನಿರ್ಣಾಯಕವಾಗಲಿದೆ. ಸ್ನೇಹಿತರೆ, ಸದ್ಯದ ಪರಿಸ್ಥಿತಿ ಅತ್ಯಂತ ಗಂಭೀರ ಮತ್ತು ಸ್ಫೋಟಕವಾಗಿದೆ. ಒಂದೆಡೆ 50ಕ್ಕೂ ಹೆಚ್ಚು ಮುಸ್ಲಿಂ ರಾಷ್ಟ್ರಗಳು ಅರಬ್ ನ್ಯಾಟೋದಂತಹ ಮಿಲಿಟರಿ ಒಕ್ಕೂಟವನ್ನು ರಚಿಸಿ ಯುದ್ಧಕ್ಕೆ ಸನ್ನದ್ಧವಾಗಿವೆ. ಇನ್ನೊಂದು ಕಡೆ ಅಮೆರಿಕದ ಬೆಂಬಲದಿಂದ ಇಸ್ರೇಲ್ ಯಾವುದಕ್ಕೂ ಜಗ್ಗೋದಿಲ್ಲ ಅಂತ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಕತಾರ್ ಹುಟ್ಟಿಹಾಕಿರುವ ಗ್ರೇಟರ್ ಇಸ್ರೇಲ್ ಭಯವು ಇಡೀ ಅರಬ್ ಜಗತ್ತನ್ನ ಹಿಂದೆಂದಿಗಿಂತಲೂ ಹೆಚ್ಚಾಗಿ ಒಂದುಗೂಡಿಸಿದೆ. ಈ ಬೆಳವಣಿಗೆಗಳು ಒಂದು ದೊಡ್ಡ ಪ್ರಾದೇಶಿಕ ಯುದ್ಧಕ್ಕೆ ಅಥವಾ ಕೆಲವರು ಆತಂಕ ವ್ಯಕ್ತಪಡಿಸ್ತಾ ಇರುವಂತೆ ಮೂರನೇ ಮಹಾಯುದ್ಧಕ್ಕೆ ನಾಂದಿ ಹಾಡ್ತಾವ? ಇಸ್ರೇಲ್ ಈ ಜಗತ್ತಿನ ಒತ್ತಡಕ್ಕೆ ಮಣಿಯುತ್ತಾ ಅಥವಾ ಇದು ಕೇವಲ ಒಂದು ರಾಜಕೀಯ ನಾಟಕವಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಕಾಲವೇ ಉತ್ತರವನ್ನ ಕೊಡಬೇಕು. ಆದರೆ ಒಂದಂತೂ ಸತ್ಯ, ಮಧ್ಯಪ್ರಾಚ್ಯದ ರಾಜಕೀಯದಲ್ಲಿ ಒಂದು ದೊಡ್ಡ ಬಿರುಗಾಳಿ ಗೆದ್ದಿದೆ. ಅದರ ಪರಿಣಾಮ ಇಡೀ ಜಗತ್ತಿನ ಮೇಲೆ ಆಗಲಿದೆ. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಅರಬ್ ನ್ಯಾಟೋ ಪರಿಕಲ್ಪನೆ ನಿಜವಾಗಿಯೂ ಜಾರಿಗೆ ಬರುತ್ತಾ?
ಬಂದರೆ ಅದರ ಪರಿಣಾಮ ಏನಾಗಬಹುದು? ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.